ಜೊತೆ ಮಾತನಾಡೋದಕ್ಕೆ ಸಚಿವರಾದಂತಹ priyank kharge ಅವರಿದ್ದಾರೆ. ಸರ್, ಇವತ್ತು ಜಾತಿ ಜನಗಣತಿ ವರದಿ ಮಂಡನೆ ಆಯ್ತು ಸರ್.
ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅದು ಜಾತಿ ಗಣತಿ ವರದಿ ಅಲ್ಲ, ಅದು ಸಮೀಕ್ಷೆ. It is survey of socially socio economic and education survey. ಅದು ಅದು ಇವತ್ತು ಮಂಡನೆ ಆಗಿದೆ. ನೋಡೋಣ, ಅದು ಅಧ್ಯಯನ ಮಾಡಿದ್ಮೇಲೆ ನೋಡೋಣ ಏನಾಗುತ್ತೆ.
ಸರ್, ಸಾಕಷ್ಟು ದಿನಗಳಿಂದ ಈ ತಡವಾಗ್ತಿರೋದು ಕೂಡ ವಿರೋಧ ಪಕ್ಷದವರು ಒಂದ್ ಕಡೆ ಟೀಕೆ ಮಾಡೋದಕ್ಕೆ ಆಹಾರ ಆಗ್ತಿಲ್ವಾ ಅವ್ರಿಗೆ?
ವಿರೋಧ ಪಕ್ಷದವ್ರು ಏನಕ್ಕೆ ಅವ್ರು ಸ್ಪಷ್ಟವಾಗಿ ಪ- ಸ್ಪಷ್ಟವಾಗಿ ಒಂದು ಹೇಳ್ಬಿಡ್ಲಿ, caste census ಪರವಾಗಿದಾರ ವಿರೋಧವಾಗಿದಾರ? ಎಲ್ಲದಕ್ಕೂ ಮೋಸ್ಟ್ ನಿರ್ಣಾಯಕ ನಿರ್ಣಯಗಳನ್ನ ತಗೊಳ್ಳುವಂತ ನಾಯಕ ಮೋದಿ ಅವರು ಅಂತ ಹೇಳ್ತಾರಲ್ಲ, ನಿರ್ಣಯ ತಗೊಳ್ಳಿ. ನಮ್ದಲ್ಲಿ ಬಹಳ ಸ್ಪಷ್ಟ ಸ್ಪಷ್ಟತೆ ಇದೆಯಾ? caste census ಆಗ್ಬೇಕು, ಇಂಟರ್ನಲ್ ರಿಸರ್ವೇಶನ್ ನಲ್ಲಿ ವೈಜ್ಞಾನಿಕವಾಗಿ ನಾವು ನೋಡ್ಬೇಕು ಅಂತ ಸ್ಪಷ್ಟತೆ ಇದೆಯಾ? ಅವರಲ್ಲಿದ್ಯಾ? ಅದ್ ಕೇಳ್ಬಿಡಿ ಅವರಿಗೆ.
ಸರ್, ಅವ್ರು ಆರೋಪ ಮಾಡ್ತಿರೋದೇನಂದ್ರೆ ನಿಮ್ಮಲ್ಲೇ ಸಾಕಷ್ಟು ಸಚಿವರಿಗೆ ಅಸಮಾಧಾನ ಇದೆ ಇದ್ರ ಬಗ್ಗೆ ಅಂತ.
ಅವ್ರ ಏನ್ ಅಸಮಾಧಾನ ಇಲ್ಲ, ಎಲ್ಲರೂ ಇಂಟರ್ನಲ್ ರಿಸರ್ವೇಶನ್ ಒಪ್ಪಿದ್ದಾರೆ, ಎಲ್ಲರೂ caste census ಒಪ್ಪಿ ಒಪ್ಪಿದ್ದಾರೆ. ಏ ಸಮಯ ಇವ್ರು ಯಾಕೆ ಸೆನ್ಸಸ್ ಮಾಡಿಸ್ತಾ ಇಲ್ಲ? ಕೇಂದ್ರ ಸರ್ಕಾರದವರು ಏನಕ್ಕೆ ಹೆದರ್ತಾ ಇದ್ದಾರೆ? ಆ ಸೆನ್ಸಸ್ ಏನಾದ್ರೂ ಮಾಡ್ಬಿಟ್ರೆ ಮೋದಿ ಅವರ ಆರ್ಥಿಕ ನೀತಿ, ಸಾಮಾಜಿಕ ನೀತಿಗಳೆಲ್ಲ ಎಕ್ಸ್ಪೋಸ್ ಆಗುತ್ತೆ ಅಂತ ಸೆನ್ಸಸ್ ಮಾಡ್ತಾ ಇಲ್ಲ.
ಕೇಂದ್ರ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಿದ್ದೀರಾ?
ಈ ಅವರಿಗೆ ಪ್ರಶ್ನೆ ಮಾಡ್ಬೇಕಲ್ಲ, ಇನ್ನೇನ್ ಟ್ರಂಪಿಗೆ ಕೇಳಕ್ಕಾಗತ್ತೆ? ನಾನು ಮೋದಿಗೆ ಕೇಳ್ಬೇಕಲ್ಲ.
ಎಸ್, ಇದಾಗಿತ್ತು ಸಚಿವರಾದಂತಹ priyank kharge ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಓಂ ವಿವೇಕಾದಿತ್ಯ ಕಾರ್ಲೇಕರ್, ಅಶ್ವವೇಗ ನ್ಯೂಸ್, ಬೆಂಗಳೂರು.